ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Dhriti Kitchen. ನಾನಿವತ್ತು ಗರಿ ಗರಿಯಾದಂಥ ಚಕ್ಕುಲಿನ ಯಾವ ಥರನಾಗಿ ಮಾಡೋದಂತ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿನ ಹಾಗೆ ಎರಡು ಗ್ಲಾಸ್ ಉದ್ದಿ ಕಡಲೆಬೇಳೆನ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಎರಡು ಗ್ಲಾಸ್ ಆಗುವಷ್ಟು ಪುಟಾಣಿನ ಸೇರಿಸಿ ಗಿರಣಿಗೆ ಹಾಕ್ಸೋಕೆ ಕೊಟ್ಟಿದ್ದೆ. ಈ ಥರ ಹಿಟ್ಟನ್ನು ರೆಡಿ ಮಾಡಿಕೊಂಡಿದ್ದೆ. ಇವಾಗ ಹಿಟ್ಟಿಗೆ ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು, ಒಂದು ಸ್ಪೂನ್ ಆಗುವಷ್ಟು ಅಜ್ವಾನ್ ಅಂದರೆ ಓಂ ಕಾಳನ್ನು ತೊಗೊಂಡು ಕೈಯಿಂದ ಸ್ವಲ್ಪ ತಿಕ್ಕಿ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ ಉಪ್ಪನ್ನು. ಹಾಗೆ ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಖಾರ ನಿಮ್ಮ ರುಚಿಗೆ ಅನುಸಾರವಾಗಿ, ಕೆಲವೊಬ್ಬರಿಗೆ ಜಾಸ್ತಿ ಖಾರ ಇಷ್ಟ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಕಡಿಮೆ ಆಗುತ್ತೆ. ನನಗೆ ಸ್ವಲ್ಪ ಖಾರ ಜಾಸ್ತಿನೇ ಬೇಕಂತ ನಾಲ್ಕು ಸ್ಪೂನಷ್ಟು ಆಗುವಷ್ಟು ಖಾರನ ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಈಗ ಎಲ್ಲವನ್ನು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಅಂದರೆ ಖಾರ ಉಪ್ಪು ಎಲ್ಲವೂ ಒಂದೇ ಸಮನಾಗಿ ಬೆರೆತ್ಕೊಳ್ಳುವಂತೆ ಕೈಯಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೊದಲೇ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಟಿದ್ದೆ. ಇವಾಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಎಣ್ಣೆನ ಸೇರಿಸ್ಕೊಳ್ಳೋಣ ಬನ್ನಿ. ಎಣ್ಣೆನ ಎಷ್ಟು ಹಾಕೋಬೇಕಂದ್ರೆ ಹಿಟ್ಟು ಮುದ್ದೆಯಂತೆ ಆಗಬೇಕು ಪೂರ್ತಿ, ಅಷ್ಟು ಹಿಟ್ಟನ್ನು ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಜಾಸ್ತಿ ಗಟ್ಟಿ ಆದರೆ ಹಿಟ್ಟು ಚಕ್ಕುಲಿ ಒತ್ತೋಕ್ಕೆ ಬರಲ್ಲ, ಅದಕ್ಕೋಸ್ಕರ ನೋಡಿ ನಿಮಗೆ ಯಾವ ಥರ ಬೇಕು ಹದ ಅದನ್ನು ನೋಡಿ ಹಿಟ್ಟನ್ನು ನಾದ್ಕೊಳ್ಳಿ. ಇವಾಗ ನಾನಿಲ್ಲಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಒಂದು ಗಂಟೆಯಷ್ಟು ನೆನೆಯಲು ಇಡ್ತಾಯಿದ್ದೀನಿ ಪ್ಲೇಟ್ ಮುಚ್ಚಿ. ಇವಾಗ ಹಿಟ್ಟು ನಾದ್ಕೊ ಹಿಟ್ಟು ಒಂದು ಗಂಟೆ ಆಯಿತು, ಮತ್ತು ಸ್ವಲ್ಪ ನಾದ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅದಕ್ಕೆ ನೀರನ್ನು ಹಚ್ಚಿ ಹದ ಮಾಡ್ಕೋತಾ ಇದ್ದೀನಿ ಹಿಟ್ಟನ್ನು. ನಮ್ಮ ಮನೆಯಲ್ಲಿ ಹಳೆ ಕಾಲದ್ದು ಈ ಥರ ಒರಳಿದೆ, ನಿಮ್ಮ ಮನೆಯಲ್ಲಿ ಯಾವ ಥರ ಒರಳಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಿಟ್ಟು ಮೊದಲು ಒರಳಿಗೆ ನಾನು ಸ್ವಲ್ಪ ನೀರನ್ನು ಹಚ್ಕೋತಾ ಇದ್ದೀನಿ. ನೀರನ್ನು ಯಾಕೆ ಹಚ್ಕೋಬೇಕಂದ್ರೆ ಹಿಟ್ಟು ಒರಳಿಗೆ ಅಂಟ್ಕೊಳ್ಳಲ್ಲ. ಕೆಲವೊಬ್ರು ಎಣ್ಣೆನೂ ಹಚ್ಕೋತಾರೆ, ನೋಡಿ ನೀವೇನು ಯೂಸ್ ಮಾಡ್ತೀರಾ ಮಾಡಿ. ಇವಾಗ ಚಕ್ಲಿನ ಒತ್ಕೋತಾ ಇದ್ದೀನಿ. ಈ ಥರ ಪ್ಲೇಟಿಗೆ ಒತ್ಕೊಂಡ್ರೆ ನಮಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಕೆಲವೊಬ್ಬರು ಡೈರೆಕ್ಟ್ ಹಾಕ್ಕೋತಾರೆ, ಡೈರೆಕ್ಟ್ ಹಾಕ್ಕೊಳ್ಳೋದಿದ್ರು ಡೈರೆಕ್ಟ್ ಹಾಕ್ಕೋಬೋದು. ನಾನಿಲ್ಲಿ ತಾ ಪ್ಲೇಟ್ ಮೇಲೆ ಹಾಕ್ಕೋತಾ ಇದ್ದೀನಿ.
ಈ ಥರ ಒಮ್ಮೆಲೇ ಹಾಕಿಟ್ಕೊಂಡ್ರೆ ಬೇಗ ಬೇಗ ಕರಿಯೋಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಮತ್ತು ಈ ಥರ ಹಿಟ್ಟನ್ನು ನಾದ್ಕೊಂಡು ಒಳಗೆ ಸ್ವಲ್ಪ ನೀರನ್ನು ಹಚ್ಚಿ ಮತ್ತು ಚಕ್ಲಿಯನ್ನು ಒತ್ಕೋತಾ ಇದ್ದೀನಿ. ಚಕ್ಲಿ ಒತ್ತುವರೆಗೂ ನಾನಲ್ಲಿ ಎಣ್ಣೆನ ಕಾಯೋಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಿದೆ. ಇವಾಗ ಒಂದೊಂದೇ ಚಕ್ಲಿಯನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಕರಿಯೋಣ. ಎಣ್ಣೆ ಕರೆಕ್ಟಾಗಿ ಕಾಯಿದ್ರೆ ಚಕ್ಲಿ ಚೆನ್ನಾಗಿ ಕರಿಯುತ್ತೆ, ಇಲ್ಲ ಅಂದರೆ ಚೆನ್ನಾಗಿ ಕರಿಯಲ್ಲ. ಸ್ವಲ್ಪ ಕಡಿಮೆ ಫ್ಲೇಮಲ್ಲೇ ಕರಿಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದೊಂದೇ ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಎರಡು ಮೂರು ಚಕ್ಲಿಯನ್ನು ಸಹಿತ ಹಾಕೋಬೋದು. ತುಂಬ ಟೇಸ್ಟಿಯಾಗಿ ಟ್ರೆಡಿಷ್ನಲ್ಲು ಇವು, ಅಂದರೆ ನಮ್ಮ ಅಜ್ಜಿಯವ್ರು ಮಾಡ್ತಿದ್ರು ಈ ಥರ. ಇವಾಗ ಇನ್ಸ್ಟ್ಯಾಂಟ್ ಅಂತ ಹಿಟ್ಟಲ್ಲೇ ಯಾರೂ ಗಿರಣಿಗೆ ಹಿಟ್ಟನ್ನು ಹಾಕ್ಸಲ್ಲ. ಇನ್ಸ್ಟ್ಯಾಂಟ್ ಹಿಟ್ಟು ಅಂದರೆ ರೆಡಿ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಅದಕ್ಕಿಂತ ಈ ಈ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ಅಡುಗೆ ನೋಟಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೋಡೋಕ್ಕೆ ಈಸಿ ಆಗುತ್ತೆ. ಇವಾಗ ಒಂದೊಂದಾಗಿ ಕರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕರ್ಕೊಂಡ್ರೆ ಕರೆಕ್ಟಾಗಿ ಕರಿಯುತ್ತೆ, ಅದಕ್ಕೋಸ್ಕರ. ನಾನಿಲ್ಲಿ ಇನ್ನೊಂದು ಮೆಥಡಲ್ಲಿ ಚಕ್ಲಿನ ಒತ್ತೋದು ತೋರಿಸ್ತಿದ್ದೀನಿ. ಈ ಥರ ಪ್ಲೇಟ್ ಮೇಲೆ ಒತ್ಕೊಂಡ್ರೆ ಡೈರೆಕ್ಟಾಗಿ ಪ್ಲೇಟನ್ನೇ ಹಾಕ್ಕೋಬೋದು. ಅಂದರೆ ಪ್ಲೇಟನ್ನು ಸ್ವಲ್ಪ ಸೈಡ್ ಮಾಡಿದರೆ ಹಾಕೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಈ ಥರ ಹಾಕೋಕ್ಕೂ ಈಸಿ ಆಗುತ್ತೆ. ಅದಕ್ಕೋಸ್ಕರ ಅಂದರೆ ಚಕ್ಕಲಿ ಮುರಿಯಲ್ಲ. ಈ ಥರನೂ ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye all.